ನಮಸ್ಕಾರ. ಮತ್ತೊಂದು ವಿಷಯ ನಿಮ್ಮ ಮುಂದೆ ತಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಿದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗೋದನ್ನು, ಅಂದರೆ ಚಂದಾದಾರರಾಗೋದನ್ನು ಮರಿಬೇಡಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಘನತೆಯಿಂದ ಸಾಯುವ ಹಕ್ಕು. ಇದ್ರ ಬಗ್ಗೆ ನೀವು ಕೇಳಿರ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೀನಿ, ಆಯಿತಾ? ಈಗ ನಮಗೆಲ್ಲ ಗೊತ್ತಿದೆ, ಸಂವಿಧಾನದಲ್ಲಿ ಆರ್ಟಿಕಲ್ 21 ಇದೆ, ಕಲಂ 21 ಅಂತ ಕರಿತೀವಿ. ಅದ್ರ ಪ್ರಕಾರ ನಮಗೆ ಪರ್ಸನಲ್ ಲಿಬರ್ಟಿ ಇದೆ ಮತ್ತು ನಮಗೆ ಬದುಕೋ ಹಕ್ಕನ್ನು ಕೊಟ್ಟಿದೆ ಸಂವಿಧಾನ. ನಮಗೆ ಬೇಕಾದ ವೃತ್ತಿಯನ್ನು ಮಾಡಿಕೊಂಡು ಬೇಕಾದ ಕಡೆ ವಾಸ ಮಾಡ್ತಕ್ಕಂಥದ್ದು, ಬದುಕ್ತಕ್ಕಂಥದ್ದು ಒಂದು ಹಕ್ಕದು. ಆ ಹಕ್ಕಿನ ಬಗ್ಗೆ ನಾವೆಲ್ಲ ಕೇಳಿದ್ದೀವಿ, ಬೇಕಾದಷ್ಟು ತೀರ್ಪುಗಳೆಲ್ಲ ಬಂದಿದೆ. ಆದರೆ ಒಂದು ಸನ್ನಿವೇಶ ಏನು ಬರುತ್ತೆ, ಎಲ್ಲರ ಬದುಕಿನಲ್ಲೂ ಬರ್ಬೋದು ಅಥವಾ ಕೆಲವರು ಬದುಕಿನಲ್ಲಿ ಬರ್ಬೋದು. ಏನಂದರೆ, ಟ್ರೀಟ್ಮೆಂಟ್ ತೊಗೊಳ್ತಾ ಇರ್ತೀವಿ, ಆಸ್ಪತ್ರೆಯಲ್ಲಿ ಒಂದು ಏನೋ ಚಿಕಿತ್ಸೆ ಪಡಿತಾ ಇರ್ತಾರೆ, ಗೊತ್ತಾಯ್ತಾ? ಅದು ಅಪಘಾತದಿಂದ ಇರ್ಬೋದು, ಯಾವುದೇ ಕಾಯಿಲೆಯಿಂದ ಇರ್ಬೋದು. ಆದರೆ ಒಂದು ಕ್ಷಣ, ಒಂದು ಸಂದರ್ಭ ಏನು ಬರುತ್ತೆ ಅಂದರೆ, ಈ ಒಂದು ಟ್ರೀಟ್ಮೆಂಟ್ನಿಂದ ಇವರು ಬದುಕೋಲ್ಲ, ಸತ್ತು ಹೋಗ್ತಾರೆ, ಸುಮ್ಮನೆ ಟ್ರೀಟ್ಮೆಂಟ್ ಕೊಡೋದು ವೇಸ್ಟು, ಗೊತ್ತಾಯ್ತಾ, ಹಿಂಸೆ ಆಗುತ್ತೆ, ಅದ್ರ ಬದಲು ಅವರಿಗೆ ಘನತೆಯಿಂದ ಸಾಯೋಕ್ಕೆ ಅವಕಾಶ ಕೊಡಬೇಕು ಅಂತ ಯಾರಿಗಾದರೂ ಅನಿಸಿದರೆ ಆ ಥರ ನಾವು ಅವರಿಗೆ ಸಾಯಕ್ಕೆ ಬಿಡ್ಬೋದೇ, ಚಿಕಿತ್ಸೆ ನಿಲ್ಲಿಸ್ಬೋದೇ? ಈ ಥರದ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಹಿಂದೆ ಒಂದು ರಿಟ್ ಪಿಟಿಷನ್ ಇತ್ತು, ಯಾವುದು 2015 ಆಫ್ 2005. ಅಲ್ಲಿ ಈ ಯಾರು ಕಾಮನ್ ಕಾಸ್ ಅಂತ ಒಂದು ಸಾರ್ವಜನಿಕ ಸಂಸ್ಥೆ ಯೂನಿಯನ್ ಆಫ್ ಇಂಡಿಯಾ ಬಗ್ಗೆ ಒಂದು ಕೇಸ್ ಹಾಕಿತ್ತು, ರಿಟ್ ಪಿಟಿಷನ್ನು. ಅದರಲ್ಲಿ ಈ ಬಗ್ಗೆ ಕೆಲವು ಗೈಡ್ಲೈನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು, ಗೊತ್ತಾಯ್ತಾ? ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಇನ್ನೊಂದು ಮಿಸ್ಲೇನಿಯಸ್ ಅರ್ಜಿ ಹಾಕಿದ್ದಾರೆ. ಯಾರು? Indian Society of Critical Care Medicine ಅಂಥೇಳಿ ಅವರು ಅರ್ಜಿ ಹಾಕಿ, ಆ ಅರ್ಜಿಗೆ 1699 ಆಫ್ 2019 ಅಂತ ನಂಬರ್ ಕೊಟ್ಟು ಸುಪ್ರೀಂ ಕೋರ್ಟ್ನವ್ರು ಆಯ್ತಪ್ಪ ಆ ಕೇಸ್ ತೀರ್ಮಾನ ಮಾಡಿದ್ದೀವಿ, ನಿಮ್ಮದೇನು ಅಂತ. ಅವರು ಕೆಲವು ಇದಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಸಲಹೆಗಳು, ಸೂಚನೆಗಳು ಇದೆ, ಆದರೆ ಅದು ಸಾಕಾಗೋಲ್ಲ, ಇನ್ನೊಂದಿಷ್ಟು ವಿವರಗಳೆಲ್ಲ ಬೇಕಾಗತ್ತೆ, ನಾವು ನಿಮ್ಗೆ ವಿವರ ಕೊಡ್ತೀವಿ, ದಯವಿಟ್ಟು ಆರ್ಡರ್ ಮಾಡೋಕ್ಕೆ ಸಾಧ್ಯವಾ ಅಂತೇಳಿ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಇದು ಸುಪ್ರೀಂ ಕೋರ್ಟಿನ ಕಾನ್ಸ್ಟಿಟ್ಯೂಷನಲ್ ಬೆಂಚ್, ಅಂದರೆ ಸಾಂವಿಧಾನಿಕ ಪೀಠದ ಮುಂದೆ ಬಂದಿತ್ತು. 5 ಜನ ಜಡ್ಜ್ಗಳಿರ್ತಕ್ಕಂಥ ಒಂದು ಪೀಠ ಇದಕ್ಕೆ. ಯಾಕೆಂದರೆ ಕೆಲವು ಬಹಳ ಮಹತ್ವದ ವಿಷಯವನ್ನು, ಗೊತ್ತಾಯ್ತಾ, ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಕೆಲವು ಯಾವುದೋ ಒಂದು ಆರ್ಟಿಕಲ್ಲು ಕಲಮನ್ನು ಇಂಟರ್ಪ್ರಿಟ್ ಮಾಡಬೇಕು ಅಂದಾಗ ಈ ಕಾನ್ಸ್ಟಿಟ್ಯೂಷನ್ ಬೆಂಚು ಕಾನ್ಸ್ಟಿಟ್ಯೂಟ್ ಮಾಡುತ್ತೆ ಸುಪ್ರೀಂ ಕೋರ್ಟು, 5 ಜನ ಜಡ್ಜು. ಅದು ಈ ಒಂದು ಯಾರು ಅರ್ಜಿ ಹಾಕೊಂಬಂದಿದ್ದಾರೆ ಆ ಸಂಸ್ಥೆಯ ಎಲ್ಲ ವಾದಗಳನ್ನು ಕೇಳಿ, ಎದುರಾಳಿ ಯೂನಿಯನ್ ಆಫ್ ಇಂಡಿಯಾದ್ದು ಕೇಳಿ ಒಂದು ತೀರ್ಮಾನಕ್ಕೆ ಬಂದಿದೆ. ಅದಂದರೆ ಏನಂದರೆ, ಅದು ಯಾವ ಈ ಕೇಸ್ನಲ್ಲಿ ಕೊಟ್ಟಂಥ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ಜನವರಿ 2023ರಲ್ಲಿ ಬಂದಂಥ ತೀರ್ಪು, ಅದರಲ್ಲಿ ಅದು ಯಾರೇ ವ್ಯಕ್ತಿ, ಗೊತ್ತಾಯ್ತಾ, ಚಿಕಿತ್ಸೆ ಪಡಿತಾ ಇದ್ದರೆ ಆತನಿಗೆ ಚಿಕಿತ್ಸೆ ಮುಂದುವರಿಸಿ ಉಪಯೋಗವಿಲ್ಲ, ಆತ ಘನತೆಯಿಂದ ಸಾಯೋದಕ್ಕೆ ಅವಕಾಶ ಕೊಡಬೇಕು, ಚಿಕಿತ್ಸೆ ನಿಲ್ಲಿಸಬೇಕು, ಚಿಕಿತ್ಸೆ ಕೊಡೋದ್ರಿಂದ ಆತ ಬದುಕೋದಿಲ್ಲ, ಸಾವಿನ ಅಂಚಿಗೆ ಬಂದಿದ್ದಾನೆ ಅಂತ ಯಾವುದೇ ಡಾಕ್ಟ್ರಿಗೆ ಅನಿಸಿದರೆ ಅವರು ಕೆಲವು ಪ್ರೊಸೀಜರ್ನ ಫಾಲೋ ಮಾಡಬೇಕಾಗತ್ತೆ. ಆ ಪ್ರೊಸೀಜರ್ ಮೂಲಕ ಅವನ ಚಿಕಿತ್ಸೆಯನ್ನು ನಿಲ್ಲಿಸಿ ಅವನ ಘನತೆಯಿಂದ ಸಾಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದೆ. ಅಂದರೆ ಅದರ ಅರ್ಥ ಘನತೆಯಿಂದ ಸಾಯ್ತಕ್ಕಂಥದ್ದು ಒಂದು ನಮ್ಮ ಮೂಲಭೂತ ಹಕ್ಕು ಅನ್ನೋದನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಅದರ ಪ್ರಕಾರ ಈ ಪ್ರೈಮರಿ ಮೆಡಿಕಲ್ ಬೋರ್ಡ್ ಅಂತಿರುತ್ತೆ. ಒಂದು ಆಸ್ಪತ್ರೆಯಲ್ಲಿ ಆ ಥರ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಆ ಪ್ರೈಮರಿ ಮೆಡಿಕಲ್ ಬೋರ್ಡನ್ನು ಆ ಒಂದು ಆಸ್ಪತ್ರೆಯವರು 3 ಜನ ಡಾಕ್ಟರ್ ಇರ್ತಕ್ಕಂಥ ಒಂದು ಸಮಿತಿಯನ್ನು ನೇಮಿಸಬೇಕು. ಅದು ಪ್ರೈಮರಿ ಮೆಡಿಕಲ್ ಬೋರ್ಡ್ ಅಂತ. ಅವರು ಆ ಒಂದು ರೋಗಿಯ ಪರಿಸ್ಥಿತಿಯನ್ನು ಒಂದು ಅಧ್ಯಯನ ಮಾಡಿ, ಗೊತ್ತಾಯ್ತಾ, ಟೆಸ್ಟ್ ಮಾಡಿ ಅವರು ತೀರ್ಮಾನಕ್ಕೆ ಬರಬೇಕಾಗತ್ತೆ, ಈತನಿಗೆ ಚಿಕಿತ್ಸೆ ನಿಲ್ಲಿಸಬೇಕೇ ಬೇಡವೇ ಅಂತ. ಅವರು ತೀರ್ಮಾನ ಕೊಡದೆ ಹೋದರೆ ಮತ್ತಿನ್ನೊಂದು ಸೆಕೆಂಡ್ರಿ ಮೆಡಿಕಲ್ ಬೋರ್ಡ್ ಅಂತ ಅದನ್ನು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಬೇಕಾಗತ್ತೆ. ಇಬ್ಬರೂ ಸರಿಯಾದ ತೀರ್ಮಾನ ಅದಕ್ಕೆ ಒಪ್ಪದೇ ಹೋದರೆ ಟ್ರೀಟ್ಮೆಂಟ್ ನಿಲ್ಲಿಸೋದಕ್ಕೆ ಆ ಒಂದು ಯಾರು ಪೇಷಂಟ್ ಇರ್ತಾನೆ ಅವನ ನಾಮಿನಿ ಆಗಲಿ, ಸಂಬಂಧಿಗಳಾಗಲಿ, ಕುಟುಂಬದವರಾಗಲಿ, ಆ ಆಸ್ಪತ್ರೆ ಯಾವುದೇ ಡಾಕ್ಟ್ರ್ ಆಗಲಿ ಅಥವಾ ಸ್ಟಾಫ್ ಅಥವಾ ಯಾವುದೇ ಹೈಕೋರ್ಟ್ ಮುಂದೆ ರಿಟ್ ಪಿಟಿಷನ್ ಹಾಕ್ಬೋದು. ರಿಟ್ ಪಿಟಿಷನ್ ಹಾಕಿ ಇಂಥ ಒಂದು ರೋಗಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಆತ ಆಲ್ಮೋಸ್ಟ್ ತೀರ್ಕೊಂಡಿದ್ದಾರೆ ಮತ್ತು ಮೆಡಿಕಲ್ಲಿ ಬದುಕಿದ್ದಾರೆ ಅಷ್ಟೇ, ಆದ್ದರಿಂದ ಅವರಿಗೆ ಚಿಕಿತ್ಸೆ ಮುಂದುವರಿಸಿರೋ ಬದುಕೋದಿಲ್ಲ, ಅವ್ರನ್ನ ಘನತೆಯಿಂದ ಸಾಯೋದಕ್ಕೆ ಅವಕಾಶ ಕೊಡಬೇಕು, ಅವ್ರಿಗೆ ಕೊಡ್ತಾ ಇರ್ತಕ್ಕಂಥ ಚಿಕಿತ್ಸೆಯನ್ನು ನಿಲ್ಲಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡ್ರೆ ಅಂತಹ ಅರ್ಜಿಗಳನ್ನು ಎಲ್ಲ ಹೈಕೋರ್ಟ್ಗಳ ಡಿವಿಷನ್ ಬೆಂಚು ಪರಿಶೀಲನೆ ಮಾಡಿ ಡಾಕ್ಟ್ರುಗಳನ್ನು ಒಂದು ಕಮಿಟಿ ನೇಮಕ ಮಾಡಿ ಆದಷ್ಟು ಬೇಗ ತೀರ್ಮಾನ ತಗೊಂಡು ಅಂತಹ ಸಾವಿಗೆ ಕಾರಣರಾಗಬೇಕು. ಅಂದರೆ ಅಂತಹ ಚಿಕಿತ್ಸೆಯನ್ನು ಪಡಿತಾ ಇರ್ತಕ್ಕಂಥ ಒಂದು ರೋಗಿ ಇರ್ತಾನಲ್ಲ, ಅವನು ಘನತೆಯಿಂದ ಸಾಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅನುವು ಮಾಡಿಕೊಡ್ಬೇಕು ಅನ್ನುವಂಥ ನಿರ್ದೇಶನವನ್ನು, ಮಹತ್ವದ ನಿರ್ದೇಶನವನ್ನು ಹೈಕೋರ್ಟ್ಗಳಿಗೆ ನೀಡಿದೆ. ಈ ಪ್ರಕಾರವಾಗಿ ಸಂಬಂಧಪಟ್ಟವ್ರು, ನಾ ಹೇಳಿರ್ತಕ್ಕಂಥ ವ್ಯಕ್ತಿಗಳು, ಡಾಕ್ಟ್ರುಗಳು, ಹಾಸ್ಪಿಟ್ಲ್ ಸ್ಟಾಫು, ಆ ರೋಗಿಯ ಸಂಬಂಧಿಕರು, ಗೊತ್ತಾಯ್ತಾ, ಅಥವಾ ಪರಿಚಯಸ್ಥರು ಯಾರಾದರೂ ಕೂಡ ಹೈಕೋರ್ಟಿನ ಮುಂದೆ ಡಿವಿಷನ್ ಬೆಂಚಿನ ಮುಂದೆ ರಿಟ್ ಪಿಟಿಷನ್ ಹಾಕ್ಬೋದು. ರಿಟ್ ಪಿಟಿಷನ್ ಹಾಕಿ ರೋಗಿಯ ಚಿಕಿತ್ಸೆಯ ವಿವರಗಳನ್ನು ಮತ್ತು ಆತನ ಪರಿಸ್ಥಿತಿ, ಆತ ಯಾವುದೇ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ, ಮತ್ತು ಬದುಕಿದ ನಾಮಕಾವಸ್ಥೆ ಬದುಕಿದ್ದಾರೆ, ಅವರು ತೀರು ಹೋಗ್ತಕ್ಕಂಥದ್ದು ಬಹಳ ಒಂದು ನಿಶ್ಚಿತ. ಆದ್ದರಿಂದ ಅವರಿಗೆ ಸಾವು ಬೇಕು, ಬೇಗ ಸಾವನ್ನು ಕಲ್ಪಿಸ್ಬೇಕು, ಅವರಿಗೆ ಘನತೆಯ ಸಾವನ್ನು ಕಲ್ಪಿಸ್ಬೇಕು, ಅವ್ರಿಗೆ ಯಾವುದೇ ರೀತಿಯ ಚಿಕಿತ್ಸೆಯನ್ನು ಮುಂದುವರಿಸಬಾರ್ದು, ಆ ಥರ ನಿರ್ದೇಶನ ಕೊಡಿ ಆಸ್ಪತ್ರೆಗೆ, ಡಾಕ್ಟರ್ಗಳಿಗೆ ಅಂಥೇಳಿ ಕೋರಿ ಬಂದರೆ ಅಂತಹ ಅರ್ಜಿಗಳನ್ನು ಹೈಕೋರ್ಟ್ಗಳು ಡಿವಿಷನ್ ಬೆಂಚಿನ ಮುಂದೆ ಬರೋ ಥರ ಮಾಡಿ, ಗೊತ್ತಾಯ್ತಾ? ಅವರು ಡಾಕ್ಟರ್ಗಳ ಸಂಬಂಧಪಟ್ಟ ಡಾಕ್ಟರ್ಗಳ 3 ಜನ ಡಾಕ್ಟರ್ಗಳನ್ನು ಕಮಿಟಿಯನ್ನು ನೇಮಿಸಿ ಆದಷ್ಟು ಬೇಗ ತೀರ್ಮಾನ ಮಾಡಬೇಕಾಗತ್ತೆ. ತುಂಬ ಡಿಲೇ ಮಾಡೋಕ್ಕಾಗಲ್ಲ, ಯಾಕಂದರೆ ಘನತೆಯ ಸಾವಿನ ಪ್ರಶ್ನೆ. ಆದ್ದರಿಂದ ಈ ತರಹದ ನಿರ್ದೇಶವನ್ನು ಸುಪ್ರೀಂ ಕೋರ್ಟ್ ನೀಡಿದ್ದು ಅದನ್ನು ಎಲ್ಲ ಹೈಕೋರ್ಟ್ಗಳು ಪಾಲನೆ ಮಾಡಬೇಕಾಗಿದೆ. ಮತ್ತು ಅದು ಎಲ್ಲ ಹೈಕೋರ್ಟ್ಗಳಿಗೂ ಈ ಬಗ್ಗೆ ಇಂತಹ ಕೇಸ್ಗಳು ಬಂದರೆ ತಾವು ಬೇಗ ತೀರ್ಮಾನ ಮಾಡಬೇಕು ಡಿವಿಷನ್ ಬೆಂಚಿನ ಮುಂದೆ ಅನ್ನುವಂಥ ಸೂಚನೆಯನ್ನು ಕೂಡ ನೀಡಿದೆ. ಇದು ಘನತೆಯ ಸಾವಿಗೆ, ಒಬ್ಬ ವ್ಯಕ್ತಿಯ ಘನತೆಯ ಸಾವಿಗೆ, ಘನತೆ ವೆತ್ತ ಸಾವಿಗೆ ಕಾರಣರಾಗಬೇಕು ಕೋರ್ಟ್ಗಳು, ಆತ ಹಿಂಸೆಯಿಂದ ಸಾಯಬಾರ್ದು, ಗೊತ್ತಾಯ್ತಾ ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಒಂದು ಆರ್ಡ್ರು, ಸುಪ್ರೀಂ ಕೋರ್ಟಿನ ಸಂವಿಧಾನಾತ್ಮಕ ಪೀಠ ಕೊಟ್ಟಿರ್ತಕ್ಕಂಥ ಆರ್ಡ್ರು, ಗೊತ್ತಾಯ್ತಾ? ಇದನ್ನು ಎಲ್ಲ ಕೋರ್ಟ್ಗಳು ಪಾಲಿಸ್ತಾ ಇದ್ದಾವೆ. ಯಾರಾದರೂ ಈ ಥರ ಸಂದರ್ಭ ಬಂದರೆ ತಾವು ಹೈಕೋರ್ಟನ್ನು ಅಪ್ರೋಚ್ ಮಾಡಿ ಆ ಥರ ಘನತೆಯ ಸಾವನ್ನು ತಂದುಕೊಡೋದಕ್ಕೊಬ್ಬ ವ್ಯಕ್ತಿಗೆ ಸಹಕರಿಸ್ಬೋದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.